ತನ್ನ ಎದಿ ಮಲಿ ಹಾಲನ್ನು ತಾನ ಕುಡಿದ್ರೆ ಏನಾಕೈತೆ ಅದು? ಹಂಗ ನಿಮ್ಮ ಸವಾಲ ನೀವು ಹೇಳಿದ ಹೇಳಬಲ್ರಿ, ಅವ್ರು ಹೇಳಿದ ಹೇಳಬಲ್ರಿ. ಮತ್ತ ಯಾಕಂದ್ರ ಇವತ್ತು ನಾವು ಇನ್ನು ಬಳಕ ಒಂದು ಕಂಡೀಷನ್ ಮಾಡೇವಿ. ಏನಪ್ಪ ಅಂದ್ರ ಒಬ್ಬರಿಗೆ ಒಂದು ಸವಾಲು ಕೊಡ್ತೇವೆ. ಆ ಸವಾಲು ಬಡ ಹೇಳ್ಬೇಕು. ಮತ್ತ ಒಡಿಲಿ ಪರವಾಗಿಲ್ಲ, ಬರುದಿಲ್ಲ ಅಂತ ಹೇಳ್ಬೇಕು. ಅಕಸ್ಮಾತ್ ಹೊಡೆದಿರಿ ಅಂದ್ರೆ ಆ ಬುಕ್ ತೋರಿಸ್ಬೇಕು. ದಯವಿಟ್ಟು ಇವತ್ತು ಭಜನಿ ಬ್ಯಾರೆನ ನಡೆದತಿ. ಇವತ್ತು ನಮ್ಮ ಚಂದ್ರಶೇಖರ್ ದುಡ್ಡಣ್ಣವ್ರು ಅವರು ಭಜನಿ ಕೇಳಂತವ್ರು, ಅವ್ರು ಇವತ್ತು ಅವ್ರು ಕೂತಾರಂದ್ರ, ಇವತ್ತು ಅವ್ರ ಹಿಂದೆ ಎಲ್ಲ ಹಿರಿಯರು ಕೂತಾರ, ಇವತ್ತು ಭಜನಿ ಭಾಳ ಚಂದ ಮಾಡ್ಬೇಕು. ಅಣ್ಣ, ದಯವಿಟ್ಟು ಮೈಕ್ ಮಿತಿಲಿದ್ದವ್ರ ಸರ್ಕಾರ ಕೈ ಮುಗಿತೇವೆ ಅಣ್ಣ. ನಾವು ಸವಾಲು ಕೊಡ್ತೇವೆ ಈಗ. ಏನಪ್ಪ ಅಂದ್ರ, ಈಗ ಗಣಸ್ತುತಿ ಮಾಡ್ಬೇಕಾದ್ರ ಗಣಸ್ತುತಿ ಮಾಡ್ಬೇಕಾದ್ರೆ ಎಲ್ಲ ಸಂಗೀತದಲ್ಲಿ, ಕಲೆ ಸಮಾರಂಭದಲ್ಲಿ ಗಣಪತಿಯನ್ನು ಸ್ತುತಿ ಮಾಡುತ್ತಾರೆ. ಅದು ಖರೇನಾ? ಆ ಗಜಾನನ ಎಷ್ಟು ನಾಮ ಫಲಕದಿಂದ ಧರೆಗೆ ಬಂದ? ಏನ್ ಹೇಳ್ರಿ? ಆ ಗಜಾನನ ಎಷ್ಟು ನಾಮ ಫಲಕದಿಂದ ಧರೆಗೆ ಬಂದ? ಇದನ್ನ ಜಿ ಬಸವಪ್ಪ ಮಾಸ್ತರ್ ಹೇಳ್ಬೇಕು.
ಒಂದ್ ಚೀಟಿ ಬರ್ದು ಹಾಕಿ.
ಹಾ, ಕಳ್ಸು, ಕಳ್ಸು. ಮಕ್ಕಳೆಷ್ಟು? ಅವರ ಮೊಮ್ಮಕ್ಕಳೆಷ್ಟು? ಯಮನರಾಗದ ಹೆಂಡರೆಷ್ಟು? ಮಕ್ಕಳೆಷ್ಟು? ಅವ್ರ ಮೊಮ್ಮಕ್ಕಳೆಷ್ಟು?
ಆಯ್ತು, ಚೀಟಿ ಕೊಟ್ಟು.
ಚೀಟಿ ಕೊಟ್ಟು.
ಈಗ ಗುರುಗಳ, ಈಗ ನಮ್ದೊಂದು ಸವಾಲು, ಯಾವುದು ಅನಾದಿ ಸಿದ್ಧವಾದ ಜ್ಞಾನ? ಯಾವುದು ಅನಾದಿ ಸಿದ್ಧವಾದ ಜ್ಞಾನ? ಮುಂಜಾನೆ ಹೇಳುವಂತ ಬಿಡಪ್ಪ.
ಚಿಕ್ಕಮಳ್ಳಿಹಳ್ಳಿ ಮಾಸ್ತರ್ಗೆ ಆನಿ ಜಾಡ ಇರುವಿ ಯಾವ ಹೆಸರನ್ನ ಲಿಂಗವನ್ನು ಪೂಜೆ ಮಾಡಿದವು? ಆನಿ ಜಾಡೋ ಇರುವಿ ಯಾವ ಹೆಸರಿನ ಲಿಂಗವನ್ನು ಪೂಜೆ ಮಾಡಿದವು?
ಹಲೋ, ಸೌಂಡ್ ಸರ, ಗುರುಗಳೇ, ಅಲ್ಲಿ ಅಣ್ಣಾರ್ ಸರಿಸ್ಬೇಡ್ರಿ.
ಟೈಮ್ ಭಾಳ ಮಾಡಬೇಡ, ಜಲ್ದಿ ಭಾಳ ಹಿಡಿಬೇಡ.
ಹಲೋ, ಬಿಡ್ರಿ, ಸೌಂಡ್ ಬಿಡೋಣ. ಹಲೋ.